ಇನ್ನು ಸುಮ್ಮನೆ ಕೂತ್ರಾಗಲ್ಲ ಅನ್ನುವಂಥ ಒಂದು ಸಂಗತಿ ಸುಮಲತಾ ಅವ್ರಿಗೂ ಕೂಡ ಗೊತ್ತಾಗಿತ್ತು ರಾಜಕಾರಣದಲ್ಲಿ. ಹೀಗಾಗಿ ದಿಲ್ಲಿ ತನಕ ಓಡಾಡಿ ಬಂದರು, ಪಕ್ಷದಲ್ಲೂ ಕೂಡ ಪಕ್ಷದ ನಾಯಕರ ಜೊತೆಗೂ ಕೂಡ ಮಾತಾಡಿದ್ರು, ಜೊತೆಗೆ ಕಾರ್ಯಕರ್ತರ ಜೊತೆಗೂ ಕೂಡ ಮಾತಾಡಿದ್ದಾರೆ. ಹಾಗಾದರೆ ಮುಂದಿನ ರಾಜಕೀಯ ನಡೆ ಏನು? ಸಂಸದೆ ಸುಮಲತಾ ಅವರಿಗೆ ಟಿಕೆಟ್ ಇಲ್ಲ, ಏನು ಮಾಡ್ತಾರೆ ಸುಮಲತಾ ಅವರು? ಹಾಗಾದರೆ ಸುಮಲತಾ ಅಂಬರೀಶ್ ಅವರ ನಡೆ ಏನು? ತೀವ್ರ ಕುತೂಹಲ ಕೆರಳಿಸಿದೆ. ಏನಾದರೂ JDS ಪರವಾಗಿ ಕೆಲಸ ಮಾಡ್ತಾರಾ, BJP JDS ಪರವಾಗಿ, ಅಥವಾ ಮಾಡಲ್ವಾ? ಪಕ್ಷೇತರರಾಗಿ ಏನಾದರೂ ಸ್ಪರ್ಧೆ ಮಾಡ್ತಾರಾ? ಆ ರೀತಿ ಏನಾದರೂ ಸ್ಪರ್ಧೆ ಮಾಡಿದ್ರೆ ಅದರ ಎಫೆಕ್ಟು ನಿಜಕ್ಕೂ JDS ಅಭ್ಯರ್ಥಿ ಯಾರು ನಿಂತಿರ್ತಾರಲ್ಲ ಅವ್ರ ಮೇಲೇ. ಯಾಕಂದರೆ ಕ್ಷೇತ್ರದಲ್ಲಿ ತಮ್ಮದೇ ಆದಂಥ ಪ್ರಭಾವ ಕೂಡ ಇದೆ, ಆ ಅಂಬರೀಷ್ ವಲಯ ಕೂಡ ಇದೆ. ಅದು ಕಳೆದ ಬಾರಿಯ ಚುನಾವಣೆಯಲ್ಲಿದ್ದಷ್ಟು ಇದೆ ಅಂತ ಹೇಳೋಕ್ಕಾಗದಿದ್ರೂ ಕೂಡ ಒಂದಷ್ಟು ಆ ವಲಯ ಇರುವಂಥದ್ದು ಕೂಡ ಸತ್ಯವೇ. ಹೀಗಾಗಿ ಅವರನ್ನು ಕೂಡ ಕಡೆಗಣಿಸಂಗಿಲ್ಲ. ಬನ್ನಿ, ನಮ್ಮ ಪ್ರತಿನಿಧಿ ಸುನಿಲ್ ಈಗ ನಮ್ಮೊಂದಿಗೆ ನೇರ ಸಂಪರ್ಕದಲ್ಲಿದ್ದಾರೆ. ಸುನಿಲ್, ಬಹಳ ಗಮನಿಸಬೇಕಾದಂಥ ಸಂಗತಿ, ಯಾಕಂದರೆ ಅವರ ನಡೆ ಏನು ಅನ್ನುವಂಥದ್ದು ವೆರಿ ಇಂಪಾರ್ಟೆಂಟ್. ಸುಮಲತಾ ಅವರು ಸುಮ್ಮನಿದ್ರೆ ಆಗಲ್ಲ ಅನ್ನುವಂಥದ್ದು ಗೊತ್ತಾಯಿತು. ಕೊನೆ ಕ್ಷಣದಲ್ಲಿ ಅವರು ನಾಯಕರ ಜೊತೆಗೂ ಕೂಡ ಮಾತಾಡಿದ್ರು, ಪ್ರಧಾನಿಯವ್ರ ಜೊತೆ ಮಾತಾಡಿದ್ರು, ಅಮಿತ್ ಶಾ ಅವ್ರ ಜೊತೆ ಮಾತಾಡಿದ್ರು, ಜೊತೆಗೆ ರಾಷ್ಟ್ರೀಯ ಅಧ್ಯಕ್ಷರ ಜೊತೆಗೂ ಕೂಡ ಮಾತಾಡಿದ್ರು, ನಡ್ಡಾ ಅವ್ರ ಜೊತೆಗೆ ಈ ಕ್ಷೇತ್ರದಲ್ಲೂ ಕೂಡ ಬೇರೆ ಬೇರೆ ಕಡೆ ಓಡಾಡಿದ್ರು. ಎಷ್ಟರ ಮಟ್ಟಿಗೆ ಜನರ ಪಲ್ಸಿದೆ ಅಂತ ಅದನ್ನು ಅರ್ಥ ಮಾಡ್ಕೊಳ್ಳುವಂಥ ಪ್ರಯತ್ನವನ್ನು ಕೂಡ ಮಾಡಿದ್ರು. ಇಷ್ಟೆಲ್ಲ ಆದಮೇಲೂ ಕೂಡ ಸುಮಲತಾ ಅವರಿಗೆ ಟಿಕೆಟ್ ಸಿಕ್ಕಿಲ್ಲ. ಸೊ ಇಂಥ ಸಂದರ್ಭದಲ್ಲಿ ಸುಮಲತಾ ಅವರ ನಡೆ ಏನು, ಏನಿರಬಹುದು ಸುಮಲತಾ ಅವರ ನಡೆ?
ರಂಗನಾಥ್, ಪ್ರಮುಖವಾಗಿ ಮಂಡ್ಯ ಲೋಕಸಭಾ ಕ್ಷೇತ್ರದ ವಿಚಾರವಾಗಿ ಸುಮಲತಾ ಎರಡು ಬೇಡಿಕೆಯನ್ನು ಇಟ್ಕೊಂಡಿದ್ರು. ನನಗೆ ಟಿಕೆಟ್ ಕೊಡಿ ಅಥವಾ ಬಿಜೆಪಿಯಿಂದ ಅಭ್ಯರ್ಥಿ ಹಾಕಿ ಅಂತೇಳಿ ಕಡೆಯ ಕೊನೆಯ ಕ್ಷಣದವರೆಗೂ ಕೂಡ ಸುಮಲತಾ ಅವರು ಎಲ್ಲಾ ರೀತಿಯಾದ ಪ್ರಯತ್ನಗಳನ್ನ ಮಾಡಿದ್ರು. ದೆಹಲಿ ಮಟ್ಟದಲ್ಲಿ ಅಮಿತ್ ಶಾ ಅವರಾಗ್ಬೋದು, ಮೋದಿ ಅವರಾಗ್ಬೋದು, ನಡ್ಡಾ ಅವ್ರನ್ನ ಭೇಟಿ ಮಾಡಿ ಟಿಕೆಟ್ ಕೇಳುವಂತ ಪ್ರಯತ್ನ, ಮತ್ತೆ ನನಗೆ ಕೊಡ್ಲಿಲ್ಲ ಅಂದ್ರೆ ಬಿಜೆಪಿಗೆ ಕೊಡಿ ಅಂತ ಒಂದು ಒತ್ತಡವನ್ನು ಕೂಡ ಹಾಕಿದ್ರು. ಯಾವುದೇ ರೀತಿಯಾಗಿ ಅವರ ಪ್ರಯತ್ನಗಳು ಕೂಡ ಫಲ ಕೊಟ್ಟಿಲ್ಲ. ಆದ್ರೆ ಮುಂದೆ ಏನ್ ಮಾಡ್ತಾರೆ ಅನ್ನೋ ಸಾಕಷ್ಟು ಕೂಡ ಚರ್ಚೆ ಆಗಿರುವಂತದ್ದು. ಇದರ ನಡುವೆ ಈಗಾಗಲೇ JDS ಇಂದ ಯಾರು ಅಭ್ಯರ್ಥಿ ಆಗ್ತಾರೆ, ಕುಮಾರಸ್ವಾಮಿ ಅವರು ಅಭ್ಯರ್ಥಿಯಾಗಿ ಕಣದಲ್ಲಿರ್ತಾರೆ ಇಲ್ಲ ನಿಖಿಲ್ ಕುಮಾರಸ್ವಾಮಿ ಅವರು ಕಣದಲ್ಲಿರ್ತಾರೆ ಅನ್ನೋ ಚರ್ಚೆಗಳು ಕೂಡ ದೊಡ್ಡ ಮಟ್ಟಿಗೆ ನಡೀತಾ ಇರುವಂತ. ಈಗಾಗಲೇ ಒಂದ್ ಕಡೆ ಮಂಡ್ಯದಿಂದ ಸಾಕಷ್ಟು ಕಾರ್ಯಕರ್ತರು ಕೂಡ ಕುಮಾರಸ್ವಾಮಿ ಅವರು ನಿಲ್ಲಬೇಕು ಅಂತ ಒತ್ತಡವನ್ನು ಕೂಡ ಹಾಕ್ತಾ ಇದ್ದಾರೆ. ಹಾಗಾಗಿ ಇವತ್ತು ಒಂದು ಅಂತಿಮ ನಿರ್ಧಾರವನ್ನು ಕುಮಾರಸ್ವಾಮಿ ಅವರು ತೆಗೆದುಕೊಳ್ಳುವಂತ ಸಾಧ್ಯತೆ ಕೂಡ ಇದೆ. ಅದರ ಜೊತೆಗೆ ಇನ್ನೊಂದ್ ಕಡೆ ಸುಮಲತಾ ಅವರು ಏನಾರ ಇಂಡಿಪೆಂಡೆಂಟ್ ಆಗಿ ನಿಲ್ತಾರ, ಮತ್ತೆ ಏನಾರು ಒಂದು ಈ ಒಂದು ಚುನಾವಣೆಯಿಂದ ಹಿಂದೆ ಸರಿತಾರ ಅನ್ನೋ ಸಾಕಷ್ಟು ಲೆಕ್ಕಾಚಾರ ಕೂಡ ಇರುವಂತದ್ದು. ಯಾಕೆಂದ್ರೆ ಈಗಾಗಲೇ ನೀವು ಆಗ್ಲೇ ಹೇಳ್ದಂಗೆ ಒಂದು ಕಡೆ 2019ರಲ್ಲಿ ಇದ್ದಂತ ಅಂಬರೀಶ್ ಅವರ ವರ್ಚಸ್ಸು ಇಲ್ಲ ಅಂದ್ರೂ ಕೂಡ ಅವ್ರದೇ ಆದಂತ ಒಂದಷ್ಟು ಪ್ರಭಾವ ಇದೆ, ವೋಟರ್ಸ್ಗಳಿದ್ದಾರೆ, ಅಭಿಮಾನಿಗಳಿದ್ದಾರೆ, ಮತದಾರ ಇದ್ದಾರೆ. ಆ ಒಂದು ಮತದಾರರನ್ನ ನಾವೇನಾದ್ರು ಕಡೆಗಣಿಸಿದ್ರೆ JDSಗೆ ಸಾಕಷ್ಟು ಹಿನ್ನಡೆ ಆಗುವಂತ ಸಾಧ್ಯತೆ ಕೂಡ ಇದೆ. ಇದರ ಲಾಭವನ್ನ ನೇರವಾಗಿ ಬಿಜೆಪಿ ಕಾಂಗ್ರೆಸ್ ಕೂಡ ತೆಗೆದುಕೊಳ್ಳುತ್ತೆ. ಆ ಒಂದು ನಿಟ್ಟಿನಲ್ಲಿ ಸುಮಲತಾ ಅವರನ್ನು ಕೂಡ ಕಡೆಗಣಿಸದಲ್ಲೇ ವಿಶ್ವಾಸಕ್ಕೆ ತೆಗೆದುಕೊಳ್ಳುವಂತ ಒಂದು ಜವಾಬ್ದಾರಿ ಕೂಡ JDS ನಾಯಕರು ಕೂಡ ಅವ್ರ ಮೇಲೆ ಇದೆ. ಹಾಗಾಗಿ ಸುಮಲತಾ ಅವ್ರನ್ನ ಭೇಟಿಯಾಗಿ ಮಾತುಕತೆ ನಡೆಸ್ತೀವಿ ಅಂತ ಹೇಳಿ ಮಂಡ್ಯ ಭಾಗದ ಮಾಜಿ ಹಾಲಿ ಶಾಸಕರು ಕೂಡ ಈಗಾಗಲೇ ಮಾತುಕತೆ ಮಾಡ್ತಾ ಇರುವಂತದ್ದು. ಆ ಒಂದು ಹಿನ್ನೆಲೆಯಲ್ಲಿ ಸುಮಲತಾ ಅವರು ಏನ್ ಮಾಡ್ತಾರೆ ಅನ್ನೋ ಚರ್ಚೆ, ಕುತೂಹಲ ಇನ್ನೂ ಕೂಡ ಮನೆ ಮಾಡಿರುವಂತ. ಅದರ ನಡುವೆ ಈಗಾಗಲೇ ಕುಮಾರಸ್ವಾಮಿ ಅವರು ಕಣದಲ್ಲಿ ಇರ್ತಾರೆ ಇಲ್ಲ ನಿಖಿಲ್ ಕುಮಾರಸ್ವಾಮಿ ಅವರು ಕಣದಲ್ಲಿರ್ತಾರೆ ಅನ್ನೋ ಚರ್ಚೆ, ಗೊಂದಲ ಕೂಡ ಇರುವಂತದ್ದು. ಎಲ್ಲಾ ಗೊಂದಲಕ್ಕೆ ಕುಮಾರಸ್ವಾಮಿ ಅವರು ಇವತ್ತು ಸಂಜೆ ಒಳಗಾಗಿ ತೆರೆ ಎಳೆಯುವಂತ ಸಾಧ್ಯತೆ ಕೂಡ ಇದೆ. ಇದೇ ವಿಚಾರವಾಗಿ ಚನ್ನಪಟ್ಟಣ ಶಾಸಕರ ಚನ್ನಪಟ್ಟಣ ಮುಖಂಡರ ಕೂಡ ಸಭೆ ಕೂಡ ಕರೆದಿರುವಂತದ್ದು. ಈ ಒಂದು ಸಭೆಯಲ್ಲಿ ಅಂತಿಮವಾದ ನಿರ್ಧಾರವನ್ನು ಕುಮಾರಸ್ವಾಮಿ ಅವರು ಕೂಡ ಪ್ರಕಟ ಮಾಡ್ತಾರೆ. ಒಂದು ಕಡೆ ಅಭ್ಯರ್ಥಿ ಆಯ್ಕೆ ಆಗ್ಬೋದು, ಇನ್ನೊಂದು ಕಡೆ ಸುಮಲತಾ ಮತ್ತೆ ಬಿಜೆಪಿ ನಾಯಕರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳುವಂತ ಒಂದು ಜವಾಬ್ದಾರಿ ಕೂಡ ಈಗಾಗಲೇ ಜೆಡಿಎಸ್ ನಾಯಕರ ಮೇಲೆ ಇರುವಂತದ್ದು. ಯಾಕಂದ್ರೆ ಮೊದಲ ಆರಂಭದಿಂದಲೂ ಕೂಡ ಬಿಜೆಪಿಯ ನಾಯಕರಾಗ್ಬೋದು ಮತ್ತು ಸುಮಲತಾ ಅವರು ಸಾಕಷ್ಟು ವಿರೋಧವನ್ನು ಕೂಡ ಮಾಡಿದ್ರು. ಆ ಎಲ್ಲಾ ವಿರೋಧದ ನಡುವೆ ಈಗಾಗಲೇ ಜೆಡಿಎಸ್ ಕೂಡ ಟಿಕೆಟ್ ತೆಗೆದುಕೊಳ್ಳಲ್ಲಿ ಮೇಲ್ಗೈಯನ್ನು ಸಾಧಿಸಿದೆ. ಆ ಒಂದು ಹಿನ್ನೆಲೆಯಲ್ಲಿ ಗೆಲ್ಲಬೇಕಾದ ಅನಿವಾರ್ಯತೆ ಒಂದು ಕಡೆ ಇದೆ ಮತ್ತೆ ಎಲ್ಲರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಹೋಗಬೇಕಾಗುತ್ತೆ. ಇದರಲ್ಲಿ ಪ್ರಮುಖವಾಗಿ ಸುಮಲತಾ ಅವರ ನಡೆ ಏನಾಗಿರುತ್ತೆ, ಪಾತ್ರ ಏನಾಗಿರುತ್ತೆ? ಒಂದು ಕಡೆ ಬಿಜೆಪಿ ಬೆಂಬಲಿತ ಅಂದ್ರೆ NDA ಅಭ್ಯರ್ಥಿ ಅಂತ ಕುಮಾರಸ್ವಾಮಿ ಅವರಿಗೆ ಅಂದ್ರೆ ಜೆಡಿಎಸ್ಗೆ ಬೆಂಬಲವನ್ನು ನೀಡ್ತಾರಾ, ಇಲ್ಲಾಂದ್ರೆ ತಟಸ್ಥವಾಗಿ ಉಳಿದುಕೊಳ್ತಾರ, ಕಾದ್ ನೋಡ್ಬೇಕಾಗಿರುವಂತದ್ದು ರಂಗನಾಥ್.
ಓಕೆ, ಧನ್ಯವಾದ ತಮ್ಮೆಲ್ಲ ಮಾಹಿತಿಗೆ.